ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿರುವ ಉತ್ತರ ಕನ್ನಡಿಗರ ಹಿತಾಸಕ್ತಿ ಬಳಗದ ಆಶ್ರಯದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮುಂಭಾಗ ಉತ್ತರ ಕನ್ನಡ ಜಿಲ್ಲೆಗೆ ಏಮ್ಸ್ ಮಾದರಿ ಹಾಸ್ಪಿಟಲ್ ಬೇಕು ಎಂದು ಬೃಹತ್ ಪ್ರತಿಭಟನೆ ನಡೆಯಿತು.
75 ವರ್ಷಗಳ ನಂತರ ಪ್ಲೆಕಾರ್ಡ್ ಹಿಡ್ಕೊಂಡು ಕೂತ್ಕೊಳ್ಳೋ ಮಟ್ಟಿಗೆ ಬಂದಿದ್ದೀವಿ. ನಮ್ ಕೆಪಾಸಿಟಿ ಎಷ್ಟಿದೆ ಅಂತಂದ್ರೆ ಒಬ್ಬ ಅಯೋಗ್ಯ MLA ಬಂದಿಲ್ಲ. ನಮ್ ಸಾಮರ್ಥ್ಯಗಳು ಹೇಗಿವೆ ಅಂತಂದ್ರೆ ಅಥವಾ ನಮ್ ಎಮೋಷನ್ಸ್ ಹೇಗಿದೆ ಅಂತಂದ್ರೆ ಒಬ್ಬ ಪರೇಶ್ ಮೇಸ್ತಾನ ಹತ್ಯೆಗೋಸ್ಕರ 5-6 ಜನರನ್ನ ಗೆಲ್ಸಿ ಕಳಿಸಿದ್ವಿ ನಾವು. ಆದ್ರೆ ಪರೇಶ್ ಮೇಸ್ತಾನಿಗೆ ಏನಾಯ್ತು ಅಂತ ಇವತ್ತಿನವರೆಗೂ ಪ್ರಶ್ನೆ ಮಾಡಲಿಲ್ಲ, ಎಲ್ಲರೂ ಗೆದ್ರು.
ಈ ಪ್ರತಿಭಟನೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯವರಾಗಿ ಬೆಂಗಳೂರಿನಲ್ಲಿ ನೆಲೆಸಿರುವ ಮತ್ತು ಉದ್ಯೋಗದಲ್ಲಿರುವ ಸಮಾನ ವಯಸ್ಕರು ಸೇರಿ ನಾವು ಹುಟ್ಟಿ ಬೆಳೆದ ಜಿಲ್ಲೆಗೆ ಸುಸಜ್ಜಿತ ಆಸ್ಪತ್ರೆ ಬೇಕು ಎಂದು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದ್ರು. ಅಪಘಾತ ಇನ್ನಿತರ ಯಾವುದೇ ಆರೋಗ್ಯ ಸಮಸ್ಯೆಯಾದರೆ ಚಿಕಿತ್ಸೆಗೆ ಪರ ಜಿಲ್ಲೆಗೆ ಹೋಗಬೇಕಾಗಿದೆ. ಅದರಿಂದ ಮತ್ತಷ್ಟು ಸಾವು ನೋವು ಸಂಭವಿಸುತ್ತಿದೆ. ನಾವು ಇಲ್ಲಿ ಉದ್ಯೋಗ ಮಾಡುತ್ತಿದ್ರೂ ನಮ್ಮವರು ಅಲ್ಲಿದ್ದಾರೆ. ನಾವು ಕೂಡ ಪ್ರತಿದಿನ ಭಯದಿಂದಲೇ ಇರುವಂತಾಗಿದೆ. ನಮ್ಮ ಜಿಲ್ಲೆಗೆ ಆಸ್ಪತ್ರೆ ಬೇಕೇ ಬೇಕು ಎಂದು ಘೋಷಣೆ ಕೂಗಿದ್ರು. ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಚಕ್ರವರ್ತಿ ಸೂಲಿಬೇಲೆ, ನಾವು ನಮ್ಮ ಜಿಲ್ಲೆಗೆ ಏನೂ ಕೇಳಿಲ್ಲ, ಬೇಕೇ ಬೇಕು ಅಂತ ಕೇಳಿದ್ದು ಆಸ್ಪತ್ರೆ ಮಾತ್ರ. ಅದನ್ನ ಕೊಡಲು ಇವರು ಹಿಂದೆ ಮುಂದೆ ನೋಡುತ್ತಾರೆ. ನೀವು ಓಟು ಮಾಡುವುದಿಲ್ಲ ಹೇಳುತ್ತೀರಿ. ಆಸ್ಪತ್ರೆ ಆಗದೇ ಇದ್ರೂ ನೀವು ಓಟು ಮಾಡದೇ ಇದ್ರೂ ಆ ಶಾಸಕರಿಗೆ ಹೇಗೆ ಓಟು ಪಡೆಯಬೇಕು ಎನ್ನುವುದು ಗೊತ್ತಿದೆ. ಒಬ್ಬರು ಅವರನ್ನ ತುಲಾಭಾರ ಮಾಡುವಷ್ಟು ದುಡ್ಡು ಚಿನ್ನ ಮಾಡಿಕೊಂಡಿದ್ದಾರೆ. ದುಡ್ಡು ಕೊಟ್ಟು ಖರೀದಿ ಮಾಡಿ ಹೇಗೆ ಓಟು ಪಡೆಯಬಹುದು ಎನ್ನುವುದು ಅವರಿಗೆ ಚೆನ್ನಾಗಿ ತಿಳಿದಿದೆ. ನಿಮಗೆ ತಾನು ಓಟು ಮಾಡಿಲ್ಲ ಅನ್ನುವ ಖುಷಿ ಬಿಟ್ರೆ ಅದರಿಂದ ಏನೂ ಲಾಭವಿಲ್ಲ ಎಂದರು. ಜನರ ಅನುಕಂಪ ಹೇಗೆ ಅಂದ್ರೆ, ಒಬ್ಬ ಪರೇಶ್ ಮೇಸ್ತಾ ಹತ್ಯೆಯಿಂದ 5ರಿಂದ 6 ಶಾಸಕರು ಗೆದ್ರು. ಪರೇಶ್ ಮೇಸ್ತನಿಗೆ ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ತನಕ ಒಬ್ಬರಾದ್ರೂ ಮಾತನಾಡಿದ್ದಾರಾ? ಒಬ್ಬರೂ ಮಾತನಾಡಿಲ್ಲ. ಕುಮಟಾ ಶಾಸಕರ ಹತ್ತಿರ ವೈಯಕ್ತಿಕವಾಗಿ ಮಾತನಾಡಿದ್ದೇನೆ. ಸರ್ಕಾರದಿಂದ ಆಗದೆ ಹೋದ್ರೆ ಖಾಸಗಿಯಾಗಿ ಆಸ್ಪತ್ರೆ ಮಾಡೋಣ, ಇಂಥವರು ಅಂತ ನಾನು ಗುರುತಿಸಿದ್ದೇನೆ ಎಂದು ಅವರಿಗೆ ತಿಳಿಸಿದ್ದೇನೆ ಎಂದರು. ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮುಂಭಾಗ ಪ್ರತಿಭಟನೆ ಕೂರುವಂತಾಗಿದೆ. ಆದ್ರೆ ಇಲ್ಲಿ ಒಬ್ಬ ಎಂಎಲ್ಎನೂ ಬಂದಿಲ್ಲ ಎಂದು ಚಕ್ರವರ್ತಿ ಸೂಲಿಬೇಲೆ ಹೇಳಿದ್ರು. ನಮ್ಮ ಉತ್ತರ ಕನ್ನಡ ಜಿಲ್ಲೆಗೊಂದು ಸುಸಜ್ಜಿತ ಹಾಸ್ಪಿಟಲ್ ಕೊಡಿ, ಇಲ್ಲ ಅಂದ್ರೆ ನಮ್ಮ ಜಿಲ್ಲೆಯನ್ನ ಮಂಗಳೂರು ಅಥವಾ ಹುಬ್ಬಳ್ಳಿಗೆ ಸೇರಿಸಿಬಿಡಿ ಎಂದು ಘೋಷಣೆ ಮೊಳಗಿತು. ಇದೇ ಸಂದರ್ಭದಲ್ಲಿ ಅಜಿತ್ ಬೋಪನಹಳ್ಳಿ ತಂಡದವರಿಂದ ಅಪಘಾತ ಸಂದರ್ಭದಲ್ಲಿ ನಡೆಯುವ ಸ್ಥಿತಿಗತಿಯ ಅಣಕು ಪ್ರದರ್ಶನ ಸಹ ನಡೆಸಿ ಮಾಧ್ಯಮದವರ ಹಾಗೂ ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡಿದ್ರು. ಹೋರಾಟದ ನೇತೃತ್ವ ವಹಿಸಿದ ಪ್ರಶಾಂತ್ ನಾಯ್ಕ್ ಕರ್ಕಿ, ಅಜಿತ್ ಬೋಪನಹಳ್ಳಿ, ದೀಪಕ್ ನಾಯ್ಕ್ ಹೊನ್ನಾವರ, ರಾಜೇಶ್ ಶೇಟ್, ವೆಂಕಟೇಶ್ ಮುರುಡೇಶ್ವರ, ಸತೀಶ್ ಪಟಗಾರ್ ಹಿಲ್ಲೂರು, ಮಹಾಸತಿ ಗೌಡ ಹೊನ್ನಾವರ ಇದ್ದರು. ಇನ್ನು ಅನೇಕ ಉದ್ಯಮಿಗಳು, ಗಣ್ಯರು ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಿದ್ರು. ನಟಿ ನಿರ್ಮಾಪಕಿಯಾಗಿ ಜನಪ್ರಿಯರಾಗಿರುವ ಮಹಾಸತಿ ಹೊನ್ನಾವರವರು ಮಾತನಾಡಿ, ನಾನು ಉತ್ತರ ಕನ್ನಡ ಜಿಲ್ಲೆ ಮಗಳಾಗಿ ಯಾವುದೇ ಹುದ್ದೆಯಲ್ಲಿದ್ರೂ ನನಗೆ ನನ್ನ ಜಿಲ್ಲೆಯ ಕ್ಷೇಮವೇ ಮುಖ್ಯ. ಹಾಗಾಗಿ ನಾನು ಈ ಹೋರಾಟಕ್ಕೆ ಸ್ವಯಂ ಪ್ರೇರಿತಳಾಗಿ ಬಂದಿದ್ದೇನೆ. ನಾವು ಇಲ್ಲಿ ಸ್ವಂತ ನನಗೇನಾದ್ರೂ ಮಾಡಿಕೊಡಿ ಅಂತ ಕೇಳೋಕೆ ಬಂದಿಲ್ಲ.
ನಮ್ಮ ಜಿಲ್ಲೆಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಒಂದು ಉತ್ತಮ ಹಾಸ್ಪಿಟಲ್ ಕೊಡಿ ಅಂತ ಕೇಳೋಕೆ ಬಂದಿದ್ದು. ದಯವಿಟ್ಟು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನಮ್ಮ ಜಿಲ್ಲೆ ಜನರ ಪ್ರಾಣಗಳನ್ನ ಉಳಿಸೋಕೆ ಒಂದು ಹಾಸ್ಪಿಟಲ್ ಮಾಡ್ಕೊಡಿ ಪ್ಲೀಸ್. ಅಷ್ಟೇ ನಾನು ಸರ್ಕಾರವನ್ನ ಕೇಳಿಕೊಳ್ಳೋದು ಎಂದರು.
ಗೋಕರ್ಣ ನಮ್ಮ ಆಸ್ತಿ ಅಲ್ಲ, ಮುರುಡೇಶ್ವರ ನಾವೇನು ಕಟ್ಟಿ ಈಶ್ವರ ಬಂದು ಅಲ್ಲಿ ಲಿಂಗ ಇಡಬೇಕು ಅಂತ ಏನು ಹೇಳಿದ್ದಲ್ಲ, ನಾವು ಇಡಗುಂಜಿ ನಾವು ಸ್ಥಾಪಿಸಿದ್ದಲ್ಲ, ಯಾಣ ಫಾಲ್ಸ್ ನಾವು ಮಾಡಿದ್ದಲ್ಲ, ನಮ್ದು ಏನೂ ಇಲ್ಲ ರೀ ಉತ್ತರ ಕನ್ನಡದಲ್ಲಿ. ನಾವೀಗ ಕೊನೆಗೆ ಬಂದು ಕೇಳ್ತಿರೋದು ಒಂದು ಹಾಸ್ಪಿಟಲ್. ನಾವು ಎಷ್ಟು ಒಳ್ಳೆ ಜನ ರೀ, ಇನ್ನೇನನ್ನೂ ಕೇಳದೆ ಒಂದು ಹಾಸ್ಪಿಟಲ್ ಸಾಕು ಅಂತ. ನನಗೆ ಯಾವಾಗ್ಲೂ ಒಂದು ಬೇಜಾರಿದೆ, ನನ್ನ ಮೇಲೆ ನನಗೆ ಬೇಜಾರಿದೆ. ಯಾಕೆ ಅಂತಂದ್ರೆ, ನೀವು ಆಕಾಶ ಏನ್ ಮಾಡಿದ್ರೆ ಕೊನೆ ಪಕ್ಷ ರೂಫ್ ಟಾಪ್ ಮೇಲೆ ಆದ್ರೂ ಬಿದ್ದಿರ್ತೀವಿ. ನಾವು ರೂಫ್ ಟಾಪೇ ಸಾಕು ಅಂತ ಕೂತಿರೋದ್ರಿಂದ ಅವ್ರಿಗೆ ಅದು ಗೊತ್ತಿದೆ, ಇದು ಕೊಡ್ಲಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರ್ತಾರೆ ಅಂತ. And tell me, no vote ಅಂತ ಮಾಡಿದ್ರೆ ಏನಾಗುತ್ತೆ? ಇವ್ರು ಗೆದ್ದು ಬರಲ್ಲ ಅನ್ಕೊಂಡಿದ್ದೀರೇನು? ಇವ್ರು ಮಾಡಿರೋ ದುಡ್ಡು ಎಷ್ಟಿದೆ ಅಂತಂದ್ರೆ ನೀವು ಯಾರು ವೋಟ್ ಮಾಡ್ಬೇಕಾಗಿಲ್ಲ. ಅವ್ರಿಗೆ ಓಟನ್ನು ಹೇಗೆ ಖರೀದಿ ಮಾಡಬೇಕು ಅಂತ ಗೊತ್ತಿದೆ, ಯಾರ ಹತ್ರ ವೋಟ್ ಹಾಕಿಸ್ಕೋಬೇಕು ಅಂತ ಗೊತ್ತಿದೆ. ಹೀಗಾಗಿ ನೀವು ವೋಟ್ ಮಾಡದೆ ಹೋದ್ರೆ, ನೀವು ವೋಟ್ ಮಾಡ್ಲಿಲ್ಲ ಅನ್ನೋದಷ್ಟೇ ನಿಮ್ಗೆ ಖುಷಿ. ಮುಂದಿನ ಪೀಳಿಗೆಗೆ ಹೇಳ್ಕೋಬಹುದು ನಾನು ವೋಟ್ ಮಾಡ್ಲಿಲ್ಲ ಗೊತ್ತಾ ಅಂತ. ಲಾಭ ಮಾತ್ರ ಏನೂ ಇಲ್ಲ ಅದರಿಂದ. ನಮ್ಮ ಸಾಮರ್ಥ್ಯಗಳು ಹೇಗಿವೆ ಅಂತಂದ್ರೆ, ಅಥವಾ ನಮ್ಮ ಎಮೋಷನ್ಸ್ ಹೇಗಿದೆ ಅಂತಂದ್ರೆ, ಒಬ್ಬ ಪರೇಶ್ ಮೇಸ್ತಾನ ಹತ್ಯೆಗೋಸ್ಕರ ಐದಾರು ಜನರನ್ನ ಗೆಲ್ಸಿ ಕಳಿಸಿದ್ವಿ ನಾವು. ಆದ್ರೆ ಪರೇಶ್ ಮೇಸ್ತಾನಿಗೆ ಏನಾಯ್ತು ಅಂತ ಇವತ್ತಿನವರೆಗೂ ಪ್ರಶ್ನೆ ಮಾಡ್ಲಿಲ್ಲ. ಎಲ್ಲರೂ ಗೆದ್ರು, ಒಬ್ಬರಾದ್ರೂ ವಾಪಸ್ ಮಾತನಾಡಿದ್ರೆ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಕುಮಟಾದ ಶಾಸಕರೊಂದಿಗೆ ನಾನು ಪರ್ಸನಲಿ ಮಾತನಾಡಿದೆ. ನಾನು ಹೇಳಿದೆ, ಸರ್ಕಾರದಿಂದ ಎಲ್ಲವೂ ಆಗೋದಿಲ್ಲ ಅಂತ ಆದ್ರೆ ಪ್ರೈವೇಟ್ ಪಾರ್ಟ್ನರ್ಸ್ ನ ಕರೆಯೋಣ, ನಾನು ಇನ್ವಾಲ್ವ್ ಆಗ್ತೀನಿ. ಪ್ರೈವೇಟ್ ಪಾರ್ಟ್ನರ್ಸ್ ಯಾರು ಅಂತಾನೂ ನೋಡಿಟ್ಟಿದ್ದೀವಿ, ಯಾರಿಗೆ ಜಾಗ ಕೊಟ್ರೆ ಏನ್ ಮಾಡ್ತಾರೆ ಅಂತಾನೂ ಗೊತ್ತಿದೆ. ಒಂದು ಜಾಗ ಐಡೆಂಟಿಫೈ ಮಾಡಿ. ಸರ್ಕಾರ ಮಾಡ್ಲಿಲ್ಲ ಅಂದ್ರೆ ನೀವು ದಕ್ಷಿಣ ಕನ್ನಡಕ್ಕೆ ಹೋದ್ರೆ ಎಲ್ಲ ಸರ್ಕಾರವೇ ಮಾಡಿದೆ ಅಂತಿಲ್ಲ. ಇಡೀ ಮಣಿಪಾಲನ ಡೆವಲಪ್ ಮಾಡಿರೋದು ಸರ್ಕಾರ ಏನಲ್ಲ, ಆದ್ರೆ ಒಬ್ಬ ಕೆಲವು ವ್ಯಕ್ತಿಗಳು ನಿಂತ್ಕೊಂಡು ಮಣಿಪಾಲನ ಡೆವಲಪ್ ಮಾಡಿದ್ರು. ಆದ್ರೆ ಸರ್ಕಾರ ಪೂರಕವಾಗಿ ಬಂದು ನಿಂತ್ಕೊಳ್ತು. ಯಾಕೆಂದ್ರೆ ಬರ್ಲಿಲ್ಲ ಅಂದ್ರೆ ಜನ ನಿಮ್ಮನ್ ಬಿಟ್ಟು ಮುಂದಕ್ಕೆ ಹೋಗ್ತಾರೆ ಅಂತ. ನಾವು ಇವತ್ತಿನವರೆಗೂ ಮುಂದಕ್ಕೆ ಹೋಗುವ ಧಾರ್ಢ್ಯ ತೋರಿಸ್ತಿಲ್ಲ. ನಮ್ಮ ಒಬ್ಬೊಬ್ಬ MLAಗಳು ಮಾಡಿರೋ ದುಡ್ಡು ತುಲಾಭಾರ ಮಾಡ್ಬೋದ್ರಿ ಅವ್ರಿಗೆ ಚಿನ್ನದಲ್ಲಿ. ಅಷ್ಟು ದುಡ್ಡು ಮಾಡ್ಕೊಂಡು ಕೂತಿದ್ದಾರೆ. ಆ MLAನೇ ಅವನು ಮನಸ್ಸು ಮಾಡಿದ್ರೆ ಮತ್ತೊಬ್ಬರನ್ನ ಕರ್ಕೊಂಬಂದು ಅಲ್ಲೊಂದು ಕಟ್ಟಿಸ್ಬೋದು.
ಜೂನ್, ಜುಲೈ, ಆಗಸ್ಟ್ರಲ್ಲಿ ಸಮುದ್ರದ ಅಬ್ಬರ ಜೋರಾಗಿರುವುದರಿಂದ ಸಮುದ್ರಕ್ಕಿಳಿಯುವುದನ್ನ ನಿಷೇಧಿಸಲಾಗಿದೆ ಎಂದರೂ ಕೂಡ ಕಾರವಾರದ ಕಡಲ ತೀರದಲ್ಲಿ ಪ್ರವಾಸಿಗರ ಮೋಜು ಮಸ್ತಿ ಮಾತ್ರ ಕಡಿಮೆಯಾಗುತ್ತಿಲ್ಲ. ಕಡಲ ತೀರದಲ್ಲಿ ನಿಯಮ ಉಲ್ಲಂಘಿಸಿದ್ರೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಕಾರವಾರದ ಟಾಗೋರ್ ಕಡಲ ತೀರದ ಉದ್ದಕ್ಕೂ ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಎಚ್ಚರಿಕೆಯ ಫಲಕವನ್ನ ಅಳವಡಿಸಲಾಗಿತ್ತಾದರೂ ಸ್ಥಳೀಯ ಕಾಲೇಜು ಯುವಕ ಯುವತಿಯರು ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸುವ ಪ್ರವಾಸಿಗರು ಸಮುದ್ರದ ಅಲೆಗಳಲ್ಲಿ ಇಳಿದು ಮೋಜು ಮಾಡುತ್ತಿರುವ ಬೆಳವಣಿಗೆ ನಡೆದಿದೆ. ಕಾರವಾರದ ಟಾಗೂರ್ ಕಡಲ ತೀರದಲ್ಲಿ ಪ್ರವಾಸಿ ಮಿತ್ರ ಹಾಗೂ ಲೈಫ್ ಗಾರ್ಡ್ಗಳಿದ್ದರೂ ಬೇರೆ ಕಡೆಗಳಿಂದ ಗುಂಪು ಗುಂಪಾಗಿ ಬರುವ ಪ್ರವಾಸಿಗರು ಇವರ ಮಾತು ಕೇಳುವುದಿಲ್ಲ. ಪ್ರವಾಸಿ ಮಿತ್ರರು ಯೂನಿಫಾರ್ಮ್ನಲ್ಲಿದ್ದ ಕಾರಣಕ್ಕೆ ಅವರಿಗೆ ಸ್ವಲ್ಪ ಬೆಲೆ ಕೊಡುತ್ತರಾದ್ರೂ ಟಿ ಶರ್ಟ್ ಚಡ್ಡಿ ಧರಿಸಿ ರಕ್ಷಣೆ ಕಾರ್ಯಕ್ಕೆ ಸಜ್ಜಾಗಿ ನಿಂತಿರುವ ಲೈಫ್ ಗಾರ್ಡ್ಗಳ ಬುದ್ಧಿಮಾತನ್ನ ಮಾತ್ರ ಇವರು ಕಿವಿಯ ಮೇಲೆ ಹಾಕಿಕೊಳ್ಳುವುದಿಲ್ಲ. ನಾವು ಬುದ್ಧಿ ಹೇಳಲು ಹೋದ್ರೆ ನಮ್ಮ ಮೈಮೇಲೆ ಎರಗಿ ಬಂದು ಹಲ್ಲೆ ಮಾಡುತ್ತಾರೆ ಎಂದು ಇಲ್ಲಿನ ಲೈಫ್ ಗಾರ್ಡ್ ಕೇತನ್ ಸಾವಂತ್ ಹೇಳುತ್ತಾರೆ. ಹಿಂದೊಮ್ಮೆ ಇಂತಹ ಘಟನೆಯಲ್ಲಿ ಬುದ್ಧಿ ಹೇಳಿದ್ದಕ್ಕೆ ಕೆಲವರು ಇವರ ಮೇಲೆ ಹಲ್ಲೆ ಮಾಡಿದ್ದು, ಇವರು ವರ್ಷಗಳಿಂದ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯಕ್ಕೆ ಓಡಾಡುತ್ತಿದ್ದೇನೆ ಎಂದು ಅಳಲು ತೋಡಿಕೊಂಡರು. ಬೆಳಗಾವಿಯಿಂದ ಶನಿವಾರ 6 ಅಧಿಕಾರಿಗಳ ತಂಡ ಕಡಲತೀರಕ್ಕೆ ಭೇಟಿ ನೀಡಿದ್ದು, ನೀರಿಗಿಳಿದು ಮೋಜು ಮಾಡಿದ್ದಾರೆ. ಆಗ ಪ್ರವಾಸಿ ಮಿತ್ರ ರಾಘವೇಂದ್ರ ನಾಯ್ಕ್ ಅವರು ಅವರಿಗೆ ಎಚ್ಚರಿಕೆ ನೀಡಿ ಸಮುದ್ರಕ್ಕೆ ಇಳಿಯದಂತೆ ಸೂಚಿಸಿದ್ರೆ ಇವರು ತಾವು ಅಧಿಕಾರಿಗಳು ಎಂದು ಆವಾಜ್ ಮಾಡಿದ್ದಾರೆ. ನೀವು ಅಧಿಕಾರಿಗಳಿರಬಹುದು, ಆದ್ರೆ ನಿಮ್ಮನ್ನ ನೋಡಿ ಬೇರೆಯವರು ಸಮುದ್ರಕ್ಕೆ ಇಳಿಯುತ್ತಾರೆ ಎಂದು ರಾಘವೇಂದ್ರ ನಾಯ್ಕ್ ಅವರಿಗೆ ಮನವರಿಕೆ ಮಾಡಲು ಪ್ರಯತ್ನಿಸಿದ್ದಾರೆ. ಕಳೆದ ಕೆಲ ತಿಂಗಳ ಹಿಂದೆ ಹುಬ್ಬಳ್ಳಿಯಿಂದ ಆಗಮಿಸಿದ್ದ ಕುಟುಂಬವೊಂದರ 5ರಿಂದ 6 ವರ್ಷದ 5-6 ಮಕ್ಕಳು ಸಮುದ್ರಕ್ಕೆ ಇಳಿದು ತೇಲಿ ಹೋಗಿದ್ರು. ಇವರನ್ನ ಲೈಫ್ ಗಾರ್ಡ್ ಕೇತನ್ ಸಾವಂತ್ ಹಾಗೂ ಪ್ರವಾಸಿ ಮಿತ್ರ ರಾಘವೇಂದ್ರ ನಾಯ್ಕ್ ಅವರೇ ಜೀವದ ಹಂಗು ತೊರೆದು ಸಮುದ್ರಕ್ಕೆ ಹಾರಿ ರಕ್ಷಿಸಿ ಕರೆತಂದಿದ್ದಲ್ಲದೆ ಗಂಭೀರ ಸ್ಥಿತಿಯಲ್ಲಿದ್ದ ಇಬ್ಬರು ಬಾಲಕರಿಗೆ ಪ್ರಾಥಮಿಕ ಚಿಕಿತ್ಸೆ ನೀಡಿ ಬದುಕಿಸಿದ್ರು. ಇಲ್ಲಿ ಸಮುದ್ರಕ್ಕೆ ಇಳಿಯಬೇಡಿ ಎಂಬ ಎಚ್ಚರಿಕೆ ಫಲಕ ಇದ್ರೂ ಯಾರೂ ಕ್ಯಾರೆ ಮಾಡುತ್ತಿಲ್ಲ. ಟಾಗೋರ್ ಕಡಲ ತೀರ ಸುಮಾರು 3.5 ಕಿಲೋಮೀಟರ್ ಉದ್ದವಿದ್ದು, ಇಲ್ಲಿ ಒಬ್ಬ ಪ್ರವಾಸಿ ಮಿತ್ರನಿಂದ ನಿಗಾ ಇಡಲು ಸಾಧ್ಯವಾಗುವುದಿಲ್ಲ. ಡಿಸಿ ಕಚೇರಿ ಎದುರು ನಿಗಾ ಇರಿಸಿದ್ರೆ ಚಪಲ್ ಬಳಿಯೋ ಮಾರುತಿ ಮೂರ್ತಿಯ ಬಳಿಯೋ ನೀರಿಗೆ ಇಳಿಯುತ್ತಾರೆ. ಹೀಗಾಗಿ ಇನ್ನೊಂದು ಪ್ರವಾಸಿ ಮಿತ್ರ ಹುದ್ದೆಯನ್ನ ನೇಮಕ ಮಾಡಬೇಕು.
ಪ್ರವಾಸೋದ್ಯಮ ಇಲಾಖೆಯಿಂದ ಎಲ್ಲ ಪ್ರವಾಸಿಗರು ಎಂಟ್ರಿ ಕೊಡ್ತಾರಲ್ಲ, ಎಲ್ಲ ಸ್ಥಳದಲ್ಲೂ ಎಚ್ಚರಿಕೆ ಬೋರ್ಡನ್ನು ಹಾಕಿದ್ದಾರೆ. ಈ ರೀತಿ ಜೂನ್, ಜುಲೈ, ಆಗಸ್ಟ್ 3 ತಿಂಗಳಲ್ಲಿ ಸಮುದ್ರದ ಅಬ್ಬರ ಜಾಸ್ತಿ ಆಗಿರುವುದರಿಂದ ನೀರಿಗೆ ಇಳಿಯುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಅಂತ ಹೇಳ್ತಾರೆ. ಸಪೋಸ್ ನೀರಿಗೆ ಇಳಿದ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಅಂತ ಸೂಚನೆ ಹಾಕಿದ್ದಾರೆ. ಆದ್ರೆ ಯಾವುದೇ ರೀತಿಯಿಂದ ಪ್ರವಾಸಿಗರು ಕೇಳ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ 2 ಜನ 3 ಜನ ಲೈಫ್ ಗಾರ್ಡ್ ಇದ್ದಾರೆ. ಬೆಳಿಗ್ಗೆ ಒಬ್ಬ ಲೈಫ್ ಗಾರ್ಡ್ ಇರ್ತಾನೆ, ನಾವೊಬ್ಬ ಟೂರಿಸ್ಟ್ ಮಿತ್ರ, ಇಬ್ರು ಟೂರಿಸ್ಟ್ ಮಿತ್ರ ಇದ್ರು. ಈಗ ಒಂದು ಟೂರಿಸ್ಟ್ ಮಿತ್ರ ಒಂದು ಲೈಫ್ ಗಾರ್ಡ್ ಇಂದ 3.5 ಕಿಲೋಮೀಟರ್ ಟೂರಿಸ್ಟ್ ಆಕ್ಟಿವಿಟೀಸ್ ಇರುವ ಬೀಚ್ ಅಲ್ಲಿ ಸಂಪೂರ್ಣವಾಗಿ ಭದ್ರತೆ ಒದಗಿಸಲು ಸಾಧ್ಯವಾಗುವುದಿಲ್ಲ ನಮ್ಮ ಹತ್ರ. ಆದಷ್ಟು ನಾವು ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಈ ಕಡೆ ನೀರಿಗೆ ಹೋದ್ರೆ ಇಲ್ಲಿ ಮೇಲ್ ತೆಗಿ ಬರುತ್ತನ, ಆ ಕಡೆ ಹನುಮಾನ್ ಸ್ಟ್ಯಾಚ್ಯೂ ಹತ್ರ ನೀರಿಗೆ ಹೋಗ್ತಾರೆ, ಅಲ್ಲಿಂದ ಬರ್ತಾ ಇಲ್ಲೊಬ್ಬ ನೀರಿಗೆ ಹೋಗ್ತಾರೆ. ಎಲ್ಲ ಕಡೆಗೆ ನಮ್ಮ ಪೂರ್ತಿ ಇದೊಂದು 2 ತಿಂಗಳು ಸಿಕ್ಕಾಪಟ್ಟಿ ಟೂರಿಸ್ಟ್ ಬಹಳ ಕಷ್ಟ ಕೊಟ್ಬಿಟ್ಟಿದ್ದಾರೆ. ಯಾವುದೇ ರೀತಿಯಿಂದ ಬೋರ್ಡಿಗೆ ಕ್ಯಾರೆ ಅನ್ನೋದೇ ಒಂದು ಎಜುಕೇಟೆಡ್ ಪರ್ಸನ್ ಸಹ ಇದು ಬೋಟಿಗೆ ನಿನ್ನೆಗೆ ಒಂದು 6 ಜನ ಆಫೀಸರ್ ಬಂದಿದ್ರು ಬೆಳಗಾವಿಯಿಂದ. ನಾವು ಆಫೀಸರು ಇಷ್ಟೇ ನೀರಿಗಿದ್ದೀವಿ, ಕಾಲಷ್ಟು ಅಂತ. ಸರ್ ಆಫೀಸರ್ ಆದರೆ ಸರ್ ನೀವು ಹೋಗಿ ನೋಡ್ಕೊಂಡು ಇನ್ನೊಬ್ರು ಹೋಗ್ತಾರೆ ನೀರಿಗೆ, ಅದೇ ರೀತಿ ಆಗ್ತದೆ. ಈಗ ನಾವು ನಮ್ಮಂತರ ಏನಿಲ್ಲ, ಒಂದು ಜನರಿಗೆ ದಯವಿಟ್ಟು ಎಂಬ ಶಬ್ದ ಯೂಸ್ ಮಾಡ್ಕೊಂಡು ನಾವು ಅವ್ರಿಗೆ ಮೇಲೆ ತೆಗಿಬೇಕು ಹೊರತು ನಾವು ಅವ್ರ ಹತ್ರ ಏ ಬರೋ ಹೋಗೋ ಅಂತ ಮಾತಾಡ್ಲಿಕ್ಕೆ ನಮ್ಮ ಹತ್ರ ಇಲ್ಲ. ನಾವು ಟೂರಿಸ್ಟ್ ಮಿತ್ರ, ನಮ್ ಟ್ರೈನಿಂಗ್ ಕೊಟ್ಟಿದ್ದೆ ಆ ರೀತಿ ಇದೆ. ಆದ್ರೆ ಜನರು ನಮ್ಮ ಏನೇ ಹೊಡಿಲಿಕ್ಕೆ ಬರ್ತಾರೆ, ಇದ್ ಮಾಡ್ಲಿಕ್ಕೆ ಬರ್ತಾರೆ. ಆ ಲೈಫ್ ಗಾರ್ಡ್ ನನ್ನ ಸಂಗಡ ಒಬ್ಬ ಲೈಫ್ ಗಾರ್ಡ್ ಇದ್ರೆ ಒಳ್ಳೇದಾಗ್ತದೆ. ಯಾಕಂದ್ರೆ ನಾವು ಹೋಗಿ ಪೆಟ್ರೋಲಿಂಗ್ ಮಾಡ್ಬೇಕಾದ್ರೆ ಯಾರು ನೀರಿಗೆ ಹೋದೆ ಅಂದ್ರೆ ಅವ ಹಾರ್ತಾನೆ, ಅವಾಗ ನಾವು ರೋಪ್ ಇಟ್ಕೊಳ್ಳಿಕ್ಕೆ ಚಲೋ ಆಗ್ತದೆ. ಆದ್ರೆ ಒಬ್ಬ ಲೈಫ್ ಗಾರ್ಡ್ ಒಬ್ಬ ಟೂರಿಸ್ಟ್ ಮಿತ್ರ ಇಲ್ಲಿ ಮತ್ತು ಟೂರಿಸ್ಟ್ ಮಿತ್ರ ಅವಶ್ಯಕತೆ ಇದೆ ಅಂತ ನಂಗೆ ಅನ್ಸ್ತದೆ ಸರ್. ಇದರ ಬಗ್ಗೆ ಸ್ವಲ್ಪ ಇಲಾಖೆಯವರು ಟೂರಿಸ್ಟ್ ಮಿತ್ರವನ್ನು ಹೆಚ್ಚಿಗೆ ಮಾಡ್ಬೇಕಂತ ನಾವು ಕೇಳ್ಕೊಳ್ತಿದ್ದೇವೆ. ಅಂದ್ರೆ 3.5 ಕಿಲೋಮೀಟರ್ ಲಾಂಗ್ ಇದೆ ಟೂರಿಸ್ಟ್ ಆಕ್ಟಿವಿಟೀಸ್ ಬೀಚಲ್ಲಿ. ಈ ಕಡೆಯಿಂದ ಅಲ್ಲಿ 2.5 ಕಿಲೋಮೀಟರ್ ಯಾವ ಕಡೆಯಿಂದ ಆದ್ರೂ ಟೂರಿಸ್ಟ್ ಎಂಟ್ರಿ ಕೊಟ್ಬಿಡ್ತಾರೆ.
ಪೇನ್ ಕ್ಲಿನಿಕ್. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar. Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.